ಅಕ್ಕ ತಂಗಿ ಇಬ್ಬರೂ ಒಬ್ಬನ ಜೊತೆ ಮಾಡುವುದು ಸರಿನಾ? ಹಾಗಿದ್ದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ ಮಾಡಿಕೊಳ್ಳಿ. ಮಾಲೆಬೆನ್ನೂರು ಗ್ರಾಮದಲ್ಲಿ ಗಂಗಾ ಮತ್ತು ನೀಲಾ ತಮ್ಮ ಅಪ್ಪ ಅಮ್ಮನ ಜೊತೆ ಶಾಂತ ಜೀವನ ನಡೆಸುತ್ತಿದ್ದಾರೆ. ಗಂಗಾ ತನ್ನ ತಂಗಿಯನ್ನು ಎಂದಿಗೂ ಹೆತ್ತಮ್ಮನಂತೆ ಕಾಳಜಿ ಇಟ್ಟು ನೋಡಿಕೊಳ್ಳುತ್ತಾಳೆ. ಆದಿತ್ಯ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಿಸುವ ಉದ್ದೇಶದಿಂದ ಊರಿಗೆ ಮರಳಿದ ಯುವಕ ಒಂದು ದಿನ ಗ್ರಾಮದಲ್ಲೇ ಗಂಗಾ ನೀಲಾರ ಮನೆಗೆ ಬರುತ್ತಾನೆ. ಆ ದಿನದಿಂದಲೇ ಇಬ್ಬರ ಬದುಕು ಬದಲಾಗುತ್ತದೆ. ನೀಲಾ ಮೊದಲು ಆದಿತ್ಯನನ್ನು ನೋಡುತ್ತಲೇ ಮನಸಾರೆ ಪ್ರೀತಿಸುತ್ತಾಳೆ. ಅವನ ಸೌಂದರ್ಯ, ಸ್ನೇಹಭಾವ, ತಂತ್ರಜ್ಞಾನ ಮತ್ತು ಕೃಷಿಯಲ್ಲಿ ಆಸಕ್ತಿ, all these make her fall for him. ಅದೇ ಸಮಯದಲ್ಲಿ ಗಂಗಾ ಸಹ ತನ್ನ ಮನಸ್ಸಿನ ಗಟ್ಟಿತನದ ಹಿಂದೆ ಭಾವುಕರಾಗಿದ್ದಾಳೆ. ಆದರೆ ತಂಗಿ ಪ್ರೀತಿಸುತ್ತಿರುವುದನ್ನು ತಿಳಿದಾಗ ಅವಳನ್ನು ಬಿಟ್ಟು ಹೋದರೂ ಪರವಾಗಿಲ್ಲ ಎಂದು ನಿರ್ಧರಿಸುತ್ತಾಳೆ. ನೀಲಾ ತನ್ನ ಪ್ರೀತಿಯನ್ನು ಆದಿತ್ಯನಿಗೆ ಒಪ್ಪಿಕೊಂಡು ಅವನ ಉತ್ತರಕ್ಕೆ ಕಾಯುತ್ತಾಳೆ. ಆದಿತ್ಯ ಒಮ್ಮೆ ಗಂಗಾಳಿಂದಲೇ ಈ ವಿಷಯವನ್ನು ಕೇಳಲು ಬಯಸುತ್ತಾನೆ. ಆದರೆ ಗಂಗಾ ತಾನು ಪ್ರೀತಿಸುತ್ತಿದ್ದರೂ ತಂಗಿಯ ಪ್ರೀತಿಯ ಮುಂದೆ ಹಿಂಜರಿಯುತ್ತದೆ. ಆದಿತ್ಯನ ಮನಸ್ಸು ಗಂಗಾ ಕಡೆ ಹೆಚ್ಚು ಸೆಳೆಯುತ್ತದೆ. ಆದರೆ ನೀಲಾ ಪ್ರೀತಿಯ ವಿಷಯದಲ್ಲಿ ಪುಟ್ಟಮಗನಂತೆ ಅಳುತ್ತಾ ಅಕ್ಕನ ನೆರವಿಗಾಗಿ ಹಂಬಲಿಸುತ್ತಾಳೆ. ಒಂದು ದಿನ ಅವರ ಪೋಷಕರು ಈ ವಿಷಯವನ್ನು ಗಮನಿಸುತ್ತಾರೆ. ಗಂಗಾ ಮೌನವಾಗಿರುತ್ತಾಳೆ, ಆದರೆ ಆದಿತ್ಯನ ಧೈರ್ಯ ಕಡಿಮೆಯಾಗದು. ಅವನು ಪೋಷಕರ ಮುಂದೆ ನಿಲ್ಲಿ ಹೇಳುತ್ತಾನೆ, ನಾನು ನೀಲಾವನ್ನು ಪ್ರೀತಿಸುತ್ತೇನೆ ಎಂದು ಯಾರೂ ಒಪ್ಪಿಸುತ್ತಿದ್ದಾರೆ. ಆದರೆ ನನ್ನ ಹೃದಯದ ಮೂಲವೆಲ್ಲ ಗಂಗಾ. ನನ್ನ ಬಾಳ ಸಂಗಾತಿ ಅವಳೇ. ಈ ಮಾತು ಕೇಳಿ ನೀಲಾ ಹೃದಯಭಂಗದಿಂದ ದೂರ ಹೋಗುತ್ತಾಳೆ. ಆದರೆ ತಾನು ಮಾಡುತ್ತಿರುವುದು ಅಕ್ಕನ ಪ್ರೀತಿಯ ಬಲಿಯಾಗುವುದಾಗಿ ಅರಿತುಕೊಂಡು ತಾನು ಪೂರ್ತಿಯಾಗಿ ಒಪ್ಪಿಕೊಳ್ಳುತ್ತಾಳೆ. ನೀಲಾ ಗಂಗಾಳ ಕೈ ಹಿಡಿದು ಹೇಳುತ್ತಾಳೆ, ನೀನು ನನ್ನ ಪ್ರೀತಿಯ ಪ್ರತೀಕ. ನೀನು ಸಂತೋಷವಾಗಿರಬೇಕಾದರೆ ನಾನು ಹಿಂಜರಿಯುವೆನು. ಆದಿತ್ಯ ಮತ್ತು ಗಂಗಾ ಮದುವೆಯಾಗುತ್ತಾರೆ. ಆದರೆ ನೀಲಾ ತನ್ನ ಜೀವನವನ್ನು ಹೊಸ ರೀತಿ ರೂಪಿಸಿಕೊಳ್ಳಲು ಊರಿನಿಂದ ಹೊರಟು ಹೋಗುತ್ತಾಳೆ. ನೀಲಾ ಬೇರೆ ಊರಿನಲ್ಲಿ ಸಮಾಜ ಸೇವೆಗೆ ಮುಂದಾಗುತ್ತಾಳೆ. ಆಕೆ ತನ್ನ ಪ್ರೀತಿಯನ್ನು ವ್ಯಕ್ತಿಗತ ಲಾಭಕ್ಕಾಗಿ ಬಳಸುವುದನ್ನು ಬಿಟ್ಟು ಜನರಿಗೆ ಸಹಾಯ ಮಾಡೋಕೆ ನಿರ್ಧರಿಸುತ್ತಾಳೆ.